Hi, hello, welcome back to my YouTube channel. ಇವತ್ತು ನಾನೇನು ಮಾಡ್ತಿದ್ದೀನಿ ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ಆ್ಯಂಡ್ ಇದೇನಪ್ಪ ಅಂತಂದರೆ, ನಿಮಗೂ ಅಂದರೆ ತುಂಬ ತಲೆನೋವ್ತಾ ಇತ್ತು, ಫುಲ್ ಶೀತ ಆಗಿತ್ತು. ಅದಕ್ಕೆ ಅಮ್ಮ ಅದೇನೋ ನೀಲಗಿರಿ ಸೊಪ್ಪೆಲ್ಲ ಹಾಕಿ ಮಾಡಿದ್ರು.
ಶೀತ ಕಮ್ಮಿ ಆಗಲಿ ಅಂತ ಉಪ್ಪಿಗೆ ಹಾಕ್ಕೋಬೇಕು ಅಂತ ಅಮ್ಮ ನೀಲಗಿರಿ ಸೊಪ್ಪು ಏನೇನೋ ಹಾಕಿ ಮಾಡಿದರು. ಆ್ಯಂಡ್ ಅಪ್ಪ ಕರೆದ್ರು ಅಂತ ಬೇಗ ಬೇಗ ಹೋದೆ. ಏನಕ್ಕೆ ಕರೆದ್ರು ಅಂತಂದರೆ, ಅಲ್ಲಿ ಅಣಬೆ ಸಿಕ್ಕಿದೆ ಬಾ ಅಂತ ಫೋನ್ ಮಾಡಿದರು. ಅದಕ್ಕೆ ಅದನ್ನೆಲ್ಲ ಉಬ್ಬಿಗೆ ಹಾಕ್ಕೋಬೇಕು ಅನ್ನೋದನ್ನು ಬಿಟ್ಟು ಓಡೋದೆ. ತುಂಬ ದಿನ ಆದಮೇಲೆ ಅಣಬೆ ಸಿಕ್ಕಿದೆ, ಅದು ನೋಡೋ ಖುಷಿನೇ ಬೇರೆ ಅಲ್ವಾ? ಅದಕ್ಕೆ ಬೇಗ ಬೇಗ ಓಡೋದೆ. ನಂಗದು ತಿನ್ನೋದಕ್ಕಿಂತ ನೋಡೋ ಖುಷಿ ಅಂದರೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿರುತ್ತೆ ಅಲ್ಲ.
ಬೆಳಗ್ಗೆ ಹಿಂಗೆ ಬಂದೆ ನಾನು. ಎಲ್ಲದ ಒಂದು ಕಾಣಿಸ್ತಿಲ್ಲ ಇಲ್ಲಿ. ಅಲ್ಲೇ ಐತಿ. ಹ್ಞೂನಪ್ಪ, ನಾನು ಫೋಟೋ ತಕೊಂತೀನಿ. ಬೆಳಗ್ಗೆ ಇದ್ರ ಸೈಡ್ ಅಸ್ಲಿನೇ ಬಂದಿದ್ದು ನಾನು. ಇಲ್ಲೆಲ್ಲ ಇದ್ದೇವೆ, ಕೊಳ್ತೇವೆ ಇವು. ಇನ್ನೂ ಎದ್ದೇಳ್ತಾ ಇದ್ದಾವೆ.
ಸಿಕ್ಕಿರೋ ಅಣಬೆನೆಲ್ಲ ತಗೊಂಬಂದು ಅಮ್ಮಂಗೆ ಕೊಟ್ಟು ಉಪ್ಪಿಗೆ ಹಾಕ್ಕೊಂಡೆ. ಇಲ್ಲಾಂದರೆ ಅಮ್ಮ ಬೈತಿದ್ರು ತುಂಬ. ಅದಾದಮೇಲೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ಹೋಗಿ ಹಸುಗಳ್ನ ಕರ್ಕೊಂಬಂದೆ. ಅಷ್ಟೊತ್ತಿಗೆ ಅವುಗಳನ್ನ ಕರ್ಕೊಂಬಂದು ನೀರು ಕುಡಿಸಿ ಕಟ್ಟಾಕಿದೆ. ಅಷ್ಟೊತ್ತಿಗೆ ಅಪ್ಪನೂ ಬಂದರು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ? ಸಂಜೆ ಟೈಮಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಆಕಾಶ ಅಂತ ನಂಗೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ ಟೈಮಲ್ಲಿ ಎಷ್ಟು ಚೆನ್ನಾಗಿರುತ್ತಲ್ಲ ಸೂರ್ಯ ಮುಳುಗಬೇಕಾದ್ರೆ. Thank you for watching, support.